ಹಾಲು ದುಬಾರಿ ಆಯಿತು, ಕರೆಂಟ್ ರೇಟ್ ಕೂಡ ಹೆಚ್ಚಾಯಿತು, ಮೆಟ್ರೋ ಬಸ್ ಪ್ರಯಾಣ ಕೂಡ ಏರಿದೆ, ಅದರ ದರ ಕೂಡ. ಇನ್ನೇನು ಸುಧಾರಿಸ್ಕೊಳ್ಳೋಣ ಅಂತ ಜನ ಇರಬೇಕಾದ್ರೆ ಈಗ ಡೀಸೆಲ್ ಬೆಲೆ ಕೂಡ ಏರಿಕೆಯಾಗಿದ್ದು ಜನರ ಚಿಂತೆಗೆ ಕಾರಣವಾಗಿದೆ. ಇದರ ವಿರುದ್ಧ ಬಿಜೆಪಿ ಹೋರಾಟಕ್ಕೆ ಮುಂದಾಗಿದೆ. ಲಾರಿ ಮಾಲೀಕರು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ.
ಬೆಲೆ ಏರಿಕೆ ವಿರುದ್ಧ ಸಿಡಿದೆದ್ದ ಬಿಜೆಪಿ ನಾಯಕರು ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಹೋರಾಟ. ಬೆಲೆ ಏರಿಕೆ ಬೆಂಕಿಯಲ್ಲಿ ಬೆಂದು ಹೋಗುತ್ತಿರೋ ಜನ ರಾಜ್ಯ ಸರ್ಕಾರದ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಇದೇ ಬಿಜೆಪಿಗೆ ಅಸ್ತ್ರವಾಗಿದ್ದು ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ನಡೆಸಿದೆ. ಇದೀಗ ಹೋರಾಟವನ್ನ ಜಿಲ್ಲೆ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ನಡೆಸಲು ಬಿಜೆಪಿ ಸಜ್ಜಾಗಿದೆ. ಇಂದು ಎರಡನೇ ಹಂತದ ಹೋರಾಟ ನಡೆಸಲಿದೆ. ಇಂದು ರಾಜ್ಯಾದ್ಯಂತ ಪ್ರತಿಭಟನೆ ರಣಕಹಳೆ ಮೊಳಗಿಸಲಿದ್ದು, ಏಪ್ರಿಲ್ ಏಳರಂದು ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲಿ ಧರಣಿ ನಡೆಸಲಿದ್ದಾರೆ. ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮುಷ್ಕರಕ್ಕೆ ಕರೆ. ಡೀಸೆಲ್ ದರ ಏರಿಕೆಯಿಂದ ಅಗತ್ಯ ವಸ್ತುಗಳ ದರ ತುಟ್ಟಿಯಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಬೆಲೆ ಏರಿಕೆ ಖಂಡಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಲಾರಿ ಮಾಲೀಕರ ಸಂಘ ಕರೆ ಕೊಟ್ಟಿದೆ. ಮುಂದಿನ ವಾರವೇ ರಾಜ್ಯದಲ್ಲಿ ಆರು ಲಕ್ಷ ಲಾರಿ ಸಂಚಾರ ಬಂದಾಗಲಿದೆ. ಟೋಲ್ ಹೆದ್ದಾರಿಗಳಲ್ಲಿ ಲಾರಿಗಳನ್ನ ನಿಲ್ಲಿಸಿ ಬಂದ್ ಮಾಡ್ತೇವೆ. ಮುಷ್ಕರಕ್ಕೆ ಪೆಟ್ರೋಲ್ ಡೀಸೆಲ್ ಬಂಕ್ಗಳು ಬೆಂಬಲ ನೀಡಲಿವೆ ಅಂತ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಹೇಳಿದ್ದಾರೆ.
ಇದು ಫೈನಲ್ಲು. ಇನ್ನು ಅವ್ರನ್ನ ಕೇಳಿ ಕೇಳಿ ಸುಸ್ತಾಗ್ಬಿಡುತ್ತೆ ನಮಗೆ. ಅವರೇ ಅವರಿಂದ ಏನು ಉತ್ತರ ಬಂದಿಲ್ಲ. ಅದರಿಂದ ಸೀರಿಯಸ್ ಆಗಿ ನಾವು ಅನಿರ್ದಿಷ್ಟಕಾಲ ಮುಷ್ಕರಕ್ಕೆ ಹೋಗೋದು ಖಂಡಿತ. ಪೆಟ್ರೋಲ್ ಬಂಕ್ ಅಸೋಸಿಯೇಷನ್ ಅವರು ಸಪೋರ್ಟ್ ಮಾಡ್ತಾರೆ.
ಇನ್ನೊಂದ್ ಕಡೆ ಬೆಲೆ ಏರಿಕೆಯನ್ನ ಕಾಂಗ್ರೆಸ್ ನಾಯಕರು ಸಮರ್ಥಿಸಿಕೊಳ್ತಿದ್ದಾರೆ. ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಬೆಲೆ ಏರಿಕೆ ಅನಿವಾರ್ಯ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಅನಿವಾರ್ಯ, ಈಗ ಡೆಫಿನೆಟ್ಲಿ ಅನಿವಾರ್ಯ. ಯಾಕಂದ್ರೆ ಡೆವಲಪ್ಮೆಂಟ್ಗೆ ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಸೊ ಆಟೋಮೆಟಿಕ್ಲಿ ದುಡ್ಡು ಜಾಸ್ತಿ ಬೇಕಾಗ್ತದೆ.
ಡೀಸೆಲ್ ಪೆಟ್ರೋಲು ಸೆಂಟ್ರಲ್ ಅವರು ಟ್ಯಾಕ್ಸ್ ಹಾಕ್ತಾರಲ್ಲ, ಅದ್ರಲ್ಲಿ ಕಡಿಮೆ ಮಾಡೋಕ್ಕೆ ಹೇಳಿ. ಹೋಗ್ಲಿ, ನಾವು ಕಟ್ತಿರೋ ಈ ಎಸ್ ಜಿ ಎಸ್ ಟಿ ಇದೆ, ನಮಗೆ ವಾಪಸ್ ಕೊಡೋಕ್ಕೆ ಹೇಳಿ. ಇಲ್ಲ ನಮ್ಮ ಸ್ಟೇಟ್ಗೆ ಅಟ್ಲೀಸ್ಟ್ ನಮಗೆ ಈ ಎಸ್ ಜಿ ಎಸ್ ಟಿನ ಸ್ವಲ್ಪ ರೈಸ್ ಮಾಡೋಕ್ಕೆ ಹೇಳಿ, ನಾವು ಬೇರೆ ಮಾಡ್ತೀವಿ.
ದುಬಾರಿ ದುನಿಯಾದಲ್ಲಿ ಬದುಕೋದೇ ಕಷ್ಟವಾಗಿದೆ. ಬೆಲೆ ಏರಿಕೆ ಬೆಂಕಿಯಲ್ಲಿ ಬೇಯುತ್ತಿರೋ ಜನರ ಗಾಯದ ಮೇಲೆ ಸರ್ಕಾರ ಒಂದೊಂದೇ ಬರೆ ಹಾಕ್ತಿದೆ. ಹೀಗಾಗಿ ಸರ್ಕಾರದ ವಿರುದ್ಧ ಮುಗಿಬೀಳಲು ಕೇಸರಿ ಪಡೆಯು ಸಜ್ಜಾಗಿದೆ. Bureau report, T V nine.